The voice of Islam is not for criminality. The voice of Islam is not for killing the innocent. When it comes to a war against terror, it is an attack. So the first thing that one should be, this thing is that we should stop thinking in communal lines. Are with us in fight against terror much more than any Hindu organization is. You tell me any Hindu organization which has issued a, a, a fatwa or a diktat or this thing against terrorism. It is on the Ramlila ground with fifty thousand Maulanas who passed a fatwa against international terrorism. Uh, and
ಪ್ರೀತಿಯ ಸ್ನೇಹಿತರೆ, ಉಗ್ರವಾದದ ವಿರುದ್ಧ, ಭಯೋತ್ಪಾದನೆಯ ವಿರುದ್ಧ ಹೋರಾಡುವುದು ನಮ್ಮೆಲ್ಲರ ಧರ್ಮ ಪ್ರಜ್ಞೆಯ, ರಾಷ್ಟ್ರ ಪ್ರಜ್ಞೆಯ ಭಾಗವಾಗಿದೆ, ಜವಾಬ್ದಾರಿಯಾಗಿದೆ. ಹಿಂದಿನ ಕಾಲದಿಂದಲೇ ನಮ್ಮ ವಿದ್ವಾಂಸರು ಭಯೋತ್ಪಾದಕ ವಿಧ್ವಂಸಕ ಚಟುವಟಿಕೆಗಳನ್ನು ವಿರೋಧಿಸಿ ಫತ್ವಾಗಳನ್ನು ಜಾರಿ ಮಾಡಿದ್ದು ಕೂಡ ನಮಗೆ ಗೊತ್ತಿರುವ ವಿಚಾರ. ಹಾಗೆ ಸಮುದಾಯದ ಮಧ್ಯೆ ಇದರ ಬಗ್ಗೆ ಜಾಗೃತಿಯನ್ನ ಮಾಡ್ತಾ ಇದ್ದೇವೆ. ಅದು ಮಾತ್ರವಲ್ಲ, ಇಸ್ಲಾಮಿಕ್ ರಾಷ್ಟ್ರಗಳಲ್ಲಿ ಭಯೋತ್ಪಾದನೆಯ ವಿರುದ್ಧ, ಉಗ್ರವಾದದ ವಿರುದ್ಧ ದೊಡ್ಡ ಹೋರಾಟವೇ ನಡೀತಾ ಇದೆ. ದೊಡ್ಡ ದೊಡ್ಡ ರಾಷ್ಟ್ರಗಳೊಂದಿಗೆ ಇಸ್ಲಾಮಿಕ್ ರಾಷ್ಟ್ರಗಳು ಒಪ್ಪಂದಗಳನ್ನು, ಕರಾರುಗಳನ್ನು ಮಾಡ್ತಾ ಇದ್ದಾವೆ. ಒಟ್ಟಿನಲ್ಲಿ ಮಾನವ ಕುಲದ ಶತ್ರುವಾಗಿದೆ ಭಯೋತ್ಪಾದನೆ, ಉಗ್ರವಾದ. ಹಾಗೆ ಮೊನ್ನೆ ದೆಹಲಿಯಲ್ಲಿ ನಡೆದಂತಹ ಒಂದು ವಿಧ್ವಂಸಕ ಕೃತ್ಯ, ಕಾರಿನಲ್ಲಿ ಸ್ಫೋಟಕ ವಸ್ತುಗಳನ್ನ ಇರಿಸಿ ಜನನಿಬಿಡ ಪ್ರದೇಶದಲ್ಲಿ ಸ್ಫೋಟಗೊಂಡು ಸತ್ತು ಹೋದ ಉಮರ್, ಅವನು ನಾಯಿಯಂತೆ ಸತ್ತು ಹೋದ ಬಿಟ್ಟರೆ ಸಮುದಾಯಕ್ಕಾಗಲಿ ಧರ್ಮಕ್ಕಾಗಲಿ ಯಾವುದಕ್ಕೂ ಕೂಡ ಯಾವುದೇ ಪ್ರಯೋಜನ ಆಗಲಿಲ್ಲ. ಅದನ್ನು ಆ ರೀತಿ ಹೇಳಬೇಕಾಗಿದೆ. ಅದನ್ನು ನಾವು ಖಂಡಿಸುವುದರ ಜೊತೆಗೆ ಇಂತಹ ಘಟನೆಗಳು ನಡೆದಾಗ ಅವನ್ನು ಒಂದು ಧರ್ಮದ ಮೇಲೆ ಎತ್ತಿ ಕಟ್ಟುವಂತಹ ಪ್ರಯತ್ನ ಮಾಡುವ ಚಾನಲುಗಳ ದುರುದ್ದೇಶಗಳು, ಅದೇ ರೀತಿ ಚಿಂತನೆ ಇಲ್ಲದ ಚಿಂತಕರ, ಮೇಧಾವಿತ್ವವೇ ಇಲ್ಲದ ಮೇಧಾವಿಗಳ, ಅರಿವೇ ಇಲ್ಲದ ಅರಿತವರೆಂದು ಭಾವಿಸುವವರ ಕೃತ್ಯವನ್ನೂ ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಮಹನೀಯರೇ, ಈ ದೇಶ ಹಲವು ವಿಧದ ಉಗ್ರವಾದಕ್ಕೆ, ವಿಧ್ವಂಸಕ ಕೃತ್ಯಕ್ಕೆ ಬಲಿಯಾಗಿದೆ. ಈ ದೇಶವನ್ನು ದುರ್ಬಲಗೊಳಿಸುವುದಕ್ಕೋಸ್ಕರ ಕಾರ್ಯಾಚರಿಸುತ್ತಾ ಇವೆ. ಈವರೆಗಿನ ಎಲ್ಲ ಘಟನೆಗಳನ್ನು ನೋಡಿದರೆ ನಮಗೆ ಅರಿವಾಗುತ್ತದೆ. ಅವರ್ಣ ಸವರ್ಣ ಇರಲಿ, ಅಲ್ಪಸಂಖ್ಯಾತ ಬಹುಸಂಖ್ಯಾತ ಸಂಘರ್ಷಗಳಿರಲಿ, ಅವೆಲ್ಲದರಲ್ಲಿಯೂ ಕೂಡ ಈ ಸಂಕುಚಿತತೆಯ ಮನೋಭಾವವನ್ನು, ಮತಾಂಧತೆಯ ವಿಷವನ್ನು ನಮಗೆ ಕಾಣಲು ಸಾಧ್ಯ. ಅದೇ ರೀತಿ ರಾಜಕೀಯವಾಗಿ ಪರಸ್ಪರ ಒಪ್ಪಿಕೊಳ್ಳದ ಸಿದ್ಧಾಂತ, ಅದರಲ್ಲಿ ತೀವ್ರವಾದಂತಹ ಸಿದ್ಧಾಂತಕ್ಕೆ ಬಲಿಯಾದವರು ನಕ್ಸಲ್ ಎಂದು, ನಾಗಾ ಎಂದು, ಬೋಡೋ ಎಂದು ಹಲವು ರೀತಿಯಲ್ಲಿ ಹೆಸರಿಸಿಕೊಂಡು ಅವು ಕೂಡ ಚಟುವಟಿಕೆಗಳನ್ನ ಮಾಡಿವೆ. ಹಾಗೆ ಖಾಲಿಸ್ತಾನ್ ಪರ ಇರುವಂತಹ ಆ ಮೂಲಗಳು ಕೂಡ ಅನೇಕ ವಿಧ್ವಂಸಕ ಕೃತ್ಯಗಳನ್ನು ನಡೆಸಿವೆ. ಅದರಲ್ಲಿ ಎಲ್ ಟಿ ಟಿ ಕೂಡ ಇದೆ. ಹಾಗೆ ಪಾಕ್ ಪ್ರಚೋದಿತವಾಗಿರುವಂತಹ ಒಂದು ಉಗ್ರವಾದ ವ್ಯವಸ್ಥೆ ವ್ಯವಸ್ಥಿತವಾಗಿ ನಡೆಯುತ್ತಾ ಇದೆ. ಅವರು ಈ ದೇಶದ ಮುಸಲ್ಮಾನರನ್ನು, ಪ್ರತ್ಯೇಕವಾಗಿ ಕಾಶ್ಮೀರಿಗಳನ್ನು, ಅದೇ ರೀತಿ ಹಿಂದೂಗಳನ್ನು ದುರುಪಯೋಗಪಡಿಸುತ್ತಾ ಇದ್ದಾರೆ ಅನ್ನೋದು ಕೂಡ ಸತ್ಯವಾಗಿರುವಂತಹ ಒಂದು ಸಂಗತಿ. ಅದು ಈ ದೇಶದ ಗುಪ್ತಚರ ಮಾಹಿತಿಗಳನ್ನ ನಮ್ಮ ಶತ್ರು ರಾಷ್ಟ್ರವಾಗಿರುವಂತಹ ಪಾಕಿಸ್ತಾನಕ್ಕೆ ರವಾನಿಸುವುದಿರಲಿ, ಹಾಗೆ ಪಾಕಿನಿಂದ ಪ್ರೇರಣೆಗೊಂಡು ಈ ದೇಶದಲ್ಲಿ ಹಿಂದೂ ಮುಸಲ್ಮಾನರ ಬಗ್ಗೆ ಅಪನಂಬಿಕೆಗಳನ್ನು ಉಂಟು ಮಾಡಿ ಪರಸ್ಪರ ಸಂಘರ್ಷಕ್ಕೆ ಇಳಿಯುವಂತೆ ಮಾಡುವಂತಹ ಪ್ರಯತ್ನಗಳಾಗಲಿ ನಡೆಸುತ್ತಲೇ ಬಂದಿದೆ. ಉಗ್ರವಾದ ಚಟುವಟಿಕೆಗಳನ್ನು ನಡೆಸುವುದಕ್ಕೋಸ್ಕರ ಪಾಕ್ ಇನ್ನಿಲ್ಲದಂತಹ ಪ್ರಯತ್ನಗಳನ್ನ ಮಾಡ್ತಾ ಇರುವಾಗಲೂ ಕೂಡ ಇಲ್ಲಿಯ ಮುಸ್ಲಿಂ ಸಮುದಾಯದ ಪ್ರಜ್ಞೆ ಅಲುಗಾಡಿಲ್ಲ. ಅದು ನೆಟ್ಟಗಿದೆ, ಅದು ಭಾರತದ ಜೊತೆಗಿದೆ. ಎಂದೆಂದಿಗೂ ಭಾರತದ ಜೊತೆ, ಈ ರಾಷ್ಟ್ರದ ಜೊತೆ ಈ ಸಮುದಾಯ ಇರುತ್ತದೆ ಅನ್ನೋದರಲ್ಲಿ ಯಾವುದೇ ಸಂದೇಹವಿಲ್ಲ. I S I ಮಾಡುವಂತಹ ಈ ದುಷ್ಕೃತ್ಯ ಅದು ಮುಸಲ್ಮಾನನ್ನು ಟಾರ್ಗೆಟ್ ಮಾಡಿ ಮಾತ್ರ ಅಲ್ಲ, ಅದಕ್ಕಾಗಿ ಹಿಂದೂಗಳನ್ನು ನೇಮಕ ಮಾಡಿಕೊಳ್ತಾವೆ ಅಂತ ರಾಷ್ಟ್ರೀಯ ಭದ್ರತಾ ಸಲಹೆಗಾರರಾದ ಅಜಿತ್ ದೋವಲ್ ರವರೇ ಆ ವಿಚಾರವನ್ನು ನಮ್ಮ ಮುಂದೆ ಇಡುತ್ತಾರೆ. ಅವರ ಮಾತನ್ನು ನಿಮಗೆ ಆಲಿಸಬಹುದು.
And let me tell you one small thing, now that I have been exposed as a man who is this thing. The number of persons that I S I has recruited for intelligence task in India, there is an even, there have been more Hindus than Muslims.
ಆದರೆ ಇಂತಹ ಉಗ್ರ ಸಂಘಟನೆಗಳ ಈ ದುಷ್ಕೃತ್ಯಗಳು ನಡೆದಾಗ ಅದನ್ನು ಮುಸ್ಲಿಂ ಸಮುದಾಯದ ಮೇಲೆ ಎತ್ತಿ ಕಟ್ಟುವ ಪ್ರಯತ್ನ, ಎಲ್ಲ ಮುಸಲ್ಮಾನರನ್ನು, ಸಮುದಾಯವೆಲ್ಲವನ್ನೂ ಕೂಡ ಉಗ್ರವಾದಿಗಳಾಗಿ ಚಿತ್ರೀಕರಿಸುವ ಪ್ರಯತ್ನ ಚಾನಲುಗಳಲ್ಲಿ ಬಂದು ಈ ಸಮುದಾಯದ ಬಗ್ಗೆ ಟಾರ್ಗೆಟ್ ಮಾಡಿ ಮಾತನಾಡುವುದನ್ನು ನೋಡಿದರೆ ಆ ವ್ಯಕ್ತಿ ಯಾವ ರೀತಿಯಲ್ಲಿ ಒಂದು ಸಮುದಾಯವನ್ನು ಟಾರ್ಗೆಟ್ ಮಾಡ್ತಾನೆ ಅಂದ್ರೆ, ಇಸ್ಲಾಮಿನ ಹುಟ್ಟಿನಿಂದಲೇ ಇಂತಹ ಮನಸ್ಥಿತಿ ಬಂದಿದೆ. ಹಾಗೂ ಮಕ್ಕಾ ವಿಜಯದ ಇತಿಹಾಸವನ್ನು ನೋಡಿದರೆ ಅದು ನಮಗೆ ಮನವರಿಕೆ ಆಗ್ತದೆ ಅಂತ ಹೇಳ್ತಾನೆ. ನೋಡಿ, ಆ ವ್ಯಕ್ತಿ ಹೇಳುವಂತಹ ವಿಚಾರವನ್ನು ಒಮ್ಮೆ ಕೇಳಿಸಿಕೊಳ್ಳಿ.
ಮೆಕ್ಕಾದಿಂದ ಪ್ರವಾದಿ ಮಹಮ್ಮದರು ಮದೀನಾಕ್ಕೆ ಬರುವಾಗ, ಮದೀನಾಕ್ಕೆ ಬಂದ ನಂತರ ಮೆಕ್ಕಾದ ಜನರ ಮೇಲೆ ರಿವೆಂಜ್ ತೆಗೆದುಕೊಳ್ಳುವಾಗ, ರಿವೆಂಜಿನ ಹೊತ್ತಿನಲ್ಲಿ ಆಗಿರುವಂತ ಕಗ್ಗೊಲೆಗಳನ್ನ ಅವರು ಇದು ಅಲ್ಲಾಹನ ಕಾರ್ಯ ಅಂತ ಹೇಳಿರೋದನ್ನ ನೀವು ಇವೆಲ್ಲವನ್ನು ಆಳವಾಗಿ ಗಮನ.
ಕೇಳಿಸಿಕೊಂಡ್ರಲ್ಲ ಸ್ನೇಹಿತರೆ, ನಿಜವಾಗಿ ಹೇಳಬೇಕಾದ್ರೆ ಇಸ್ಲಾಮಿನ ಹುಟ್ಟು ಪ್ರವಾದಿಯವರ ಆಗಮನದಿಂದ ಅಲ್ಲ, ಯಾವ ಕಾಲದಿಂದ ಈ ಜಗತ್ತಿನಲ್ಲಿ ಮಾನವ ವಾಸ ಆರಂಭವಾಗಿದೆಯೋ ಆ ಕಾಲದಿಂದಲೇ ಇಸ್ಲಾಂ ಆರಂಭಗೊಂಡಿದೆ ಎಂದು ನಾವು ನಂಬಿದ್ದೇವೆ. ಅದು ಯಾವ ಕಾಲದಿಂದ ಆಗಲಿ, ಯಾರ ಹೆಸರಿನಲ್ಲಿ ಆರಂಭವಾಗಲಿ, ನಾವಂತೂ ಆದಮ್ ಅಲಿಹಿಸ್ಸಲಾತು ವಸಲಾಂ ಅನ್ನುವ ಪ್ರವಾದಿಯಿಂದ ಆರಂಭವಾಗಿದೆ ಅಂತ ನಂಬಿದ್ದೇವೆ. ಅದರಲ್ಲಿ ಎರಡು ಮಾತಿಲ್ಲ, ಎರಡು ನಂಬಿಕೆ ಇಲ್ಲ. ಅದೇನೇಗಿರಲಿ, ಆದರೆ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರ ಆ ಆಗಮನದೊಂದಿಗೆ ಇಲ್ಲಿ ಹಿಂಸೆಯನ್ನು ಹುಟ್ಟು ಹಾಕಿದ್ದು ಅಥವಾ ಆ ಹಿಂಸೆಯನ್ನು ಹುಟ್ಟು ಹಾಕಿದ್ದು ಅನ್ನುವ ಚರ್ಚೆ ಮಾಡಬೇಕಾಗಿದೆ. ಅಂದಿನ ಪರಿಸ್ಥಿತಿಯನ್ನು ಜಗತ್ತು ಕಂಡ ಅತ್ಯಂತ ಶ್ರೇಷ್ಠ ಇತಿಹಾಸಗಾರರು, ಬರಹಗಾರರು ಅದನ್ನು ನಮೂದಿಸಿದ್ದಾರೆ. ಗೋತ್ರ ಗೋತ್ರಗಳ ಮಧ್ಯೆ ಅಲ್ಲಿ ಯುದ್ಧಗಳು ನಡೀತಾ ಇತ್ತು. ರಕ್ತ ರಂಜಿತ ಅಧ್ಯಾಯಗಳು ಧಾರಾಳವಾಗಿದೆ. ಕೊಲೆ, ಸುಲಿಗೆ, ಹಾಗೆ ವಿಧ್ವಂಸಕ ಕೃತ್ಯಗಳು ದಿನಾಲೂ ನಡೀತಾ ಇತ್ತು. ಸದಾಚಾರವಿಲ್ಲದ ಅರಾಜಕತೆಯ ಆ ಕಾಲ, ಡಾರ್ಕ್ ಏಜ್ ಅಂತ ಡಬ್ಲ್ಯೂ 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 ಅಂತ ಇತಿಹಾಸಕಾರರು ಅದನ್ನ ವಿವರಿಸಿದರು. ವುಮೆನ್, ವಾರ್, ವೈನ್, ಈ ರೀತಿಯಲ್ಲಿ ಮಾತ್ರ ಬದುಕುತ್ತಿದ್ದ, ಸದಾಚಾರ ಏನೆಂದು ತಿಳಿಯದ, ಹೆಣ್ಮಕ್ಕಳನ್ನು ಹುಟ್ಟಿದ ತಕ್ಷಣ ಹೂತು ಬಿಡುತ್ತಿದ್ದ, ಜೀವಂತವಾಗಿ ಹೂಳುತ್ತಿದ್ದ. ಅದೇ ರೀತಿ ಮಹಿಳೆಯರನ್ನು ಒಂದು ಸರಕು ವಸ್ತುವಾಗಿ ಮಾತ್ರ ಕಾಣುತ್ತಿದ್ದಂತಹ ಗುಲಾಮರನ್ನು ಜಾನುವಾರುಗಳಿಗಿಂತ ಹೀನವಾಗಿ ನೀಚವಾಗಿ ಕಾಣುತ್ತಿದ್ದಂತಹ ಒಂದು ವ್ಯವಸ್ಥೆ. ಆ ಹಿಂಸೆಯ, ಆ ಅವಮಾನದ ಅಮಾನುಷ ಬದುಕಿನಿಂದ ಜನರಿಗೆ ಮುಕ್ತಿ ನೀಡುವುದಕ್ಕೋಸ್ಕರ ಸತ್ಯದ ಧರ್ಮದ ಸಂದೇಶವನ್ನು ಪ್ರವಾದಿಯವರು ನೀಡ್ತಾರೆ. ಆದರೆ ಅದು ಅವರಿಗೆ ಸುಲಭವಾಗಿರಲಿಲ್ಲ. ಹದಿಮೂರು ವರ್ಷಗಳ ಕಾಲ ಅವರಿಂದ ದೊಡ್ಡ ರೀತಿಯಲ್ಲಿ ವಿರೋಧವನ್ನ ಎದುರಿಸಬೇಕಾಗಿ ಬಂತು. ತನ್ನ ಅನುಯಾಯಿಗಳನ್ನು ಸತ್ಯ ಹೇಳಿದ್ದಕ್ಕಾಗಿ, ಧರ್ಮ ಹೇಳಿದ್ದಕ್ಕಾಗಿ ಕುದುರೆಯ ಒಂಟೆಯ ಕಾಲುಗಳಿಗೆ ಕಟ್ಟಿ ಓಡಾಡಿಸಿದರು. ಮಾತ್ರವಲ್ಲ, ಬಿಸಿಲಲ್ಲಿ ಧಗಧಗಿಸುವ ಮರಳಿನ ಮೇಲೆ ನಗ್ನವಾಗಿ ಮಲಗಿಸಿ ಚಾಟಿಯಿಂದ ಹೊಡೆದರು. ಬಂಡೆ ಕಲ್ಲುಗಳನ್ನ ತಲೆ ಮೇಲೆ ಹಾಕಿದರು. ಗುಪ್ತಾಂಗಗಳಿಗೆ ಬಿಸಿ ಮಾಡಿದ ಸರಳುಗಳಿಂದ ಗುದ್ದಿದರು. ಏನೆಲ್ಲ ರೀತಿಯ ಯಾವುದೆಲ್ಲ ರೀತಿಯ ಅಕ್ರಮಗಳನ್ನ ಮಾಡಿದರು. ಇದನ್ನೆಲ್ಲ ಸಹಿಸಿ ಪ್ರವಾದಿ ಮತ್ತು ಅನುಚರರು ಮುಂದೆ ಸಾಗಿದರು. ಆದರೆ ಆ ಊರಲ್ಲಿ ನಿಲ್ಲಲು ಸಾಧ್ಯವಾಗಲಿಲ್ಲ. ಆ ಊರಲ್ಲಿ ಬದುಕುವಂತಹ ಪರಿಸ್ಥಿತಿ ಇರಲಿಲ್ಲ. ಅನ್ನಕ್ಕೂ ಗತಿ ಇಲ್ಲ. ಜನರು ಯಾವುದೇ ರೀತಿಯಲ್ಲಿ ವ್ಯವಹರಿಸುವುದಿಲ್ಲ. ಈ ರೀತಿಯ ಅತ್ಯಂತ ಕಷ್ಟಕರವಾದಂತಹ ಸನ್ನಿವೇಶ ಎದುರಾದಾಗ, ಆ ಊರಲ್ಲಿ ಬದುಕಲೇ ಸಾಧ್ಯವಿಲ್ಲ ಎನ್ನುವಂಥ ಪರಿಸ್ಥಿತಿ ಬಂದಾಗ, ಅಲ್ಲಿಂದ ಸೊತ್ತನ್ನು, ಸಂಪತ್ತನ್ನು, ಊರನ್ನು ಬಿಟ್ಟು ಹೊರಗೆ ಹೋಗಬೇಕಾದಂತಹ ಪರಿಸ್ಥಿತಿ ಬಂತು. ಪ್ರವಾದಿಯವರಾಗಲಿ ಎತ್ತಿದ ನೂರು ಖಡ್ಗದ ನೆರಳಲ್ಲಿ ಊರನ್ನು ಬಿಟ್ಟು ಹೋಗ್ತಾರೆ.
ಊರನ್ನು ಬಿಟ್ಟು ಹೋಗುವಾಗ ಆ ಮಕ್ಕ ಭೂಮಿಯ ಮರಳನ್ನು ಕೈಯಲ್ಲಿ ಎತ್ತಿ, ಓ ಮಕ್ಕ, ನಿನ್ನನ್ನು ಬಿಟ್ಟು ಹೋಗ್ಲು ನನಗೆ ಮನಸ್ಸಿಲ್ಲ, ಆದರೆ ಈ ಊರಿನ ಜನ ನನ್ನನ್ನು ಇಲ್ಲಿ ನಿಲ್ಲಲು ಬಿಡುತ್ತಿಲ್ಲ. ಈ ರೀತಿಯಲ್ಲಿ ಹದಿಮೂರು ವರ್ಷಗಳ ಕಾಲ ಕಷ್ಟಗಳನ್ನು ಅನುಭವಿಸಿ ಊರಿನಿಂದ ಹೊರದಬ್ಬಲ್ಪಟ್ಟಂತಹ ಒಂದು ಪರಿಸ್ಥಿತಿ ಎದುರಾಯಿತು. ಆದರೂ ಕೂಡ ಎದೆಗುಂದಲಿಲ್ಲ. ಮದೀನಲ್ಲಿ ಹೋಗಿ ಅಲ್ಲಿ ಒಂದು ಪುಟ್ಟ ಸಾಮ್ರಾಜ್ಯವನ್ನು ಕಟ್ಟುತ್ತಾರೆ. ಅದು ಧರ್ಮದ ಸಾಮ್ರಾಜ್ಯವಾಗಿ. ಆದರೆ ಆ ಒಂದು ಸಾಮ್ರಾಜ್ಯಕ್ಕೂ ಆ ಒಂದು ವ್ಯವಸ್ಥೆಗೂ ಬೆದರಿಕೆಯ ಭಯದ ವಾತಾವರಣ ಮೂಡಿದಾಗ ಪ್ರತಿರೋಧದ ಭಾಗವಾಗಿ ಯುದ್ಧವನ್ನು ಅನುಮತಿಸಲಾಯಿತು. ಪವಿತ್ರ ಕುರಾನ್ ಹೇಳುತ್ತದೆ ಇಪ್ಪತ್ತೆರಡು ಅಧ್ಯಾಯ ಮೂವತ್ತೊಂಬತ್ತರ ಸೂಕ್ತದಲ್ಲಿ, ಉದಿನ ಲಿಲ್ಲದೀನ ಯುಕಾತಲೂನ ಬಿ ಅನ್ನಹುಂ ಝುಲಿಮು. ಆಕ್ರಮಿಸಲ್ಪಟ್ಟ, ದೌರ್ಜನ್ಯ ಎಸಗಲ್ಪಟ್ಟ, ಊರಿನಿಂದ ಹೊರಗೆ ದಬ್ಬಲ್ಪಟ್ಟಂತಹ ಜನರಿಗೆ ಯುದ್ಧದ ಅನುಮತಿಯನ್ನು ನೀಡಲಾಗಿದೆ ಅಂತ. ಅಲ್ಲದೆ ಅನ್ಯಾಯವಾಗಿ ಯಾರ ಮೇಲೆ ಯುದ್ಧ ಮಾಡಲು ಕೂಡ ಕುರಾನ್ ಹೇಳಿಲ್ಲ. ಕುರ್ಆನಿನ ಆರಂಭದ ಯುದ್ಧ ಅನುಮತಿಯ ಆ ಆಯತ್ತು ಇದಾಗಿದೆ. ಇದನ್ನು ಕುರಾನ್ನಲ್ಲಿ ನೋಡಬಹುದು. ಸೂಲಿಬೆಲೆ ಹೇಳ್ತಾರೆ, ಮಕ್ಕಾ ಪ್ರವೇಶವೂ ಕೂಡ ಹಿಂಸೆಯಿಂದ ಕೂಡಿತ್ತು, ಅವರ ಮನಸ್ಥಿತಿ ಅದನ್ನು ಅರಿತುಕೊಳ್ಳಬಹುದು ಅಂತ. ಆದರೆ ಜಗತ್ತು ದಾಖಲಿಸಿದೆ, ಜಗತ್ತಿನ ಇತಿಹಾಸಕಾರರು, ಅದು ಮುಸ್ಲಿಮೇತರ ಇತಿಹಾಸಕಾರರು, ಇಂಗ್ಲಿಷ್ ಇತಿಹಾಸಕಾರರು ಎಲ್ಲರೂ ಕೂಡ ಅದನ್ನು ಬರೆದಿಟ್ಟಿದ್ದಾರೆ. ಮಕ್ಕಾ ಫತಹಿನ ಆ ದಿನ ಒಂದು ಹನಿ ರಕ್ತ ಹರಿಯಲಿಲ್ಲ, ಒಂದು ಜೀವ ಹಾನಿಯಾಗಲಿಲ್ಲ. ಮಾತ್ರವಲ್ಲ, ಶತ್ರು ಪಾಳೆಯದ ಕಮಾಂಡರ್ನ ಮನೆಯನ್ನೇ ಅಭಯದ ಕೇಂದ್ರವೆಂದು ಪ್ರವಾದಿಯವರು ಸಾರ್ತಾರೆ. ಇದು ಮಕ್ಕಾ ಫತಹ್ ಆಗಿದೆ. ಆ ನಂತರ ಮಕ್ಕಾ ಪ್ರದೇಶದಲ್ಲಿರುವ ಆ ಪವಿತ್ರ ಕಾಯ್ಬ, ಆ ಕಾಯ್ಬದ ಬೀಗದ ಕೀ ಮುಸ್ಲಿಮೇತರ ವ್ಯಕ್ತಿಯ ಕೈಯಲ್ಲಿ. ಅದನ್ನು ತೆಗೆದುಕೊಂಡು ಆಮೇಲೆ ನಮಾಜು ನಿರ್ವಹಿಸಿದ ಮೇಲೆ, ಅಲ್ಲಿ ಸ್ವಚ್ಛತಾ ಕಾರ್ಯಗಳನ್ನು ಮಾಡಿದ ಮೇಲೆ ಆ ಬೀಗದ ಕೀಯನ್ನು ಕೂಡ ಮುಸ್ಲಿಮನಲ್ಲದ ವ್ಯಕ್ತಿಯ ಕೈಯಲ್ಲಿ ಹಿಂದಿರುಗಿಸುತ್ತಾರೆ. ಅದು ಅಮಾನತಾಗಿ. ಪವಿತ್ರ ಕುರ್ಆನ್ ಆಯತ್ತು ಅಲ್ಲಿ ಅವತರಿಸಲ್ಪಡುತ್ತದೆ. ಪವಿತ್ರ ಕುರ್ಆನ್ ಹೇಳುತ್ತದೆ, ಅಂತುವದ್ದುಲ್ ಅಮಾನಾತಿ ಇಲಾ ಅಹ್ಲಿಹಾ, ಅಮಾನತಿನ ವಸ್ತುವನ್ನ ಅದರ ಮಾಲಕರಿಗೆ, ಒಡೆಯರಿಗೆ ಹಿಂದಿರುಗಿಸಿ ಅಂತ. ನಂತರ ಆರು ಸಾವಿರದಷ್ಟು ಬರುವ ಸೆರೆಯಾಳುಗಳು ಯಾರು ಅವರು? ಪ್ರವಾದಿಯವರನ್ನು ಅನುಚರನನ್ನು ಕಲ್ಲೆಸೆದು ನೋಯಿಸಿದವರು, ಚಿತ್ರಹಿಂಸೆ ಕೊಟ್ಟವರು, ಎಲ್ಲಾ ರೀತಿಯಲ್ಲಿ ಹಿಂಸೆಯನ್ನ ಕೊಟ್ಟು ಊರಿನಿಂದ ಆಚೆ ದಬ್ಬಿದವರು, ಎಲ್ಲಾ ರೀತಿಯ ಅಕ್ರಮಗಳನ್ನ ಮಾಡಿದವರು. ಆ ಜನಸಮೂಹದೊಂದಿಗೆ, ಸೆರೆಯಾಳುಗಳೊಂದಿಗೆ ಪ್ರವಾದಿಯವರು ಕೇಳ್ತಾರೆ, ನೀವು ಯಾವ ಸಂಗತಿಯನ್ನ ನಿರೀಕ್ಷೆ ಮಾಡ್ತೀರಾ ಅಂತ. ಅವರು ಒಕ್ಕೊರಳಿನಿಂದ ಹೇಳಿದ್ದು, ನೀವು ಯಾವುದೇ ಶಿಕ್ಷೆ ವಿಧಿಸಿದರೂ ಅದನ್ನು ಸ್ವೀಕರಿಸಬೇಕಾದಂತಹ ಪರಿಸ್ಥಿತಿಯಲ್ಲಿ ನಾವಿದ್ದೇವೆ. ಅಷ್ಟರ ಮಟ್ಟಿಗೆ ನಿಮ್ಮನ್ನು ನಾವು ವಿರೋಧಿಸಿದ್ದೇವೆ. ಯಾವುದೇ ತೀರ್ಮಾನವನ್ನು ಕೂಡ ನಿಮಗೆ ಮಾಡಬಹುದು. ಆದರೆ ಉತ್ತಮ ತಂದೆಯ ಉತ್ತಮ ಮಗನಿಂದ ಒಳ್ಳೆಯ ತೀರ್ಮಾನವನ್ನೇ ನಾವು ಬಯಸುತ್ತೇವೆ ಅಂತ ಹೇಳ್ತಾರೆ. ಆ ಸಂದರ್ಭದಲ್ಲಿ ಆರು ಸಾವಿರಕ್ಕಿಂತಲೂ ಹೆಚ್ಚು ಸೆರೆಯಾಳುಗಳನ್ನ ನಿಮ್ಮ ಮೇಲೆ ಯಾವುದೇ ಪ್ರತಿಕಾರವಿಲ್ಲ, ನೀವು ಸ್ವತಂತ್ರರಾಗಿ ವಾಂತು ಮುತ್ತುಲಕಾ, ನೀವು ಸರ್ವ ಸ್ವತಂತ್ರರು, ಹೊರಟು ಹೋಗಿ ಎಂದಾಗಿತ್ತು ಪ್ರವಾದಿಯವರ ಆ ಸಂದೇಶ. ಒಂದು ಹನಿ ರಕ್ತ ಹರಿಯಲಿಲ್ಲ, ಒಂದು ಜೀವಹಾನಿಯಾಗಲಿಲ್ಲ, ಯಾರ ಮೇಲೆಯೂ ಪ್ರತೀಕಾರ ಶಿಕ್ಷಾ ನಡವಳಿಕೆ ನಡೆಯಲಿಲ್ಲ. ಇದಾಗಿತ್ತು ಮಕ್ಕಾದಲ್ಲಿ ಇಸ್ಲಾಮಿನ ಹುಟ್ಟು ಮತ್ತು ಮಕ್ಕಾ ಫತಹಿನ ಇತಿಹಾಸ ಅನ್ನುವುದನ್ನು ಒಂದಿಷ್ಟು ಸಮಯ ಹುಡುಕಿ ಸೂಲಿಬೆಲೆ ಕಲಿಯಬೇಕಾಗಿದೆ. ಇದನ್ನು ಈ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಹೇಳಬೇಕಾಗಿದೆ. ಆದರೆ ಯಾವುದೇ ಜೀವಹಾನಿ ಇಲ್ಲದೆ, ಯಾವುದೇ ರಕ್ತವೂ ಹರಿಯದೆ ಅಂತಹ ಒಂದು ದೊಡ್ಡ ವಿಜಯವನ್ನು ಪ್ರವಾದಿಯವರು ಜಗತ್ತಿಗೆ ತೋರಿಕೊಟ್ಟರು ಅಂದ್ರೆ, ಇಲ್ಲಿ ನಾವು ನೋಡಿದ್ದೇವೆ ರಷ್ಯನ್ ಕ್ರಾಂತಿ, ಫ್ರೆಂಚ್ ಕ್ರಾಂತಿ, ಒಂದನೇ ಯುದ್ಧ, ಎರಡನೇ ಯುದ್ಧ, ಹಾಗೆ ಇರಾಕ್ ಕೊಲ್ಲಿ ಯುದ್ಧಗಳು, ಅದೇ ರೀತಿ ಇತ್ತೀಚಿನ ಗಾಜಾ ಯುದ್ಧ, ಲಕ್ಷಾಂತರ ಮಂದಿಯ ಸಾವು ನೋವು. ಆದರೆ ಯಾವುದೇ ಸಾವು ಇಲ್ಲದೆ ಒಂದು ಯುದ್ಧವನ್ನು ಪ್ರವಾದಿಯವರು ಗೆಲ್ಲುತ್ತಾರೆ ಅನ್ನುವುದನ್ನು ನೋಡಿದರೆ ಅದು ಎಂತಹ ವ್ಯಕ್ತಿತ್ವ ಅಂತ ಇದರಿಂದ ನಮಗೆ ಮನವರಿಕೆ ಮಾಡಬಹುದು. ಇನ್ನು ಜಗತ್ತಿನ ಮೇಧಾವಿಗಳು ಪ್ರವಾದಿ ಮುಹಮ್ಮದ್ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅವರ ಬಗ್ಗೆ ಏನು ಹೇಳಿದ್ದಾರೆ ಅನ್ನುವುದನ್ನು ಕೂಡ ನಾವು ಮನವರಿಕೆ ಮಾಡಬಹುದು. ಫ್ರೆಂಚ್ ವಿಜ್ಞಾನಿ ಕಾರ್ಡಿಪೋ ಹೇಳಿದಂತಹ ಒಂದು ವಿಚಾರ, ಜಗತ್ತಿಗೆ ಸಮಾನತೆಯನ್ನು ಅದರಂತೆ ಭ್ರಾತೃತ್ವವನ್ನು ತಾನು ಆಚರಿಸಿ ತೋರಿಸಿಕೊಟ್ಟಂತಹ ಪ್ರವಾದಿ ಅಂತ. ರಷ್ಯನ್ ಬರಹಗಾರ ಟಾಲ್ಸಾ ಹೇಳ್ತಾರೆ, ರಕ್ತಕ್ಕೆ ಬದಲಾಗಿ ಅಭಿವೃದ್ಧಿ ಮತ್ತು ನಾಗರಿಕತೆಯ ದಾರಿಯನ್ನು ಪ್ರವಾದಿಯವರು ತೋರಿಕೊಟ್ಟರು ಅಂತ. ಹಾಗೆ ತತ್ವಜ್ಞಾನಿ ಥಾಮಸ್ ಕಾರ್ಲೈನ್ ಹೇಳ್ತಾರೆ, the great deep hearted son of the desert with his beaming black eyes, deep soulful of mercy and beneficence, kindness and pity ಅಂತ. ಅಂದ್ರೆ ಪ್ರೀತಿಯ, ಸ್ನೇಹದ, ದಯೆಯ, ಕರುಣೆಯ ಹೃದಯ ತುಂಬಿದ ಆ ಒಂದು ವ್ಯಕ್ತಿತ್ವ ಅಂತ. ಯಾರು? ಮುಸಲ್ಮಾನರಲ್ಲ. ಇಸ್ಲಾಮನ್ನು ಬೇರೆ ಬೇರೆ ರೀತಿಯಲ್ಲಿ ವಿಮರ್ಶೆಗೆ ಒಳಪಡಿಸಿದಂತಹ ಥಾಮಸ್ ಕಾರ್ಲೈನ್ ಬರೆದಿಟ್ಟಂತಹ ಸತ್ಯ ಸಂಗತಿಯಾಗಿದೆ. ಇನ್ನು ಇಂಗ್ಲಿಷ್ ಚರಿತ್ರೆಗಾರ William Moore, Bernard Shaw, Michael H Hart, ಹಾಗೆ ಫ್ರೆಂಚ್ ತತ್ವಜ್ಞಾನಿ ವಾಲ್ಟರ್, ಅದೇ ರೀತಿ ಕವಿ ಲಾಮರ್ಟೈನ್, ನೆಪೋಲಿಯನ್, ಹೀಗೆ ಅದೆಂತಹ ಮಹನೀಯರು, ದಿಗ್ಗಜರು, ಮೇಧಾವಿಗಳು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂರವರನ್ನ ಹಾಡಿ ಹೋಗಲಿದ್ದಾರೆ. ಗಾಂಧೀಜಿಯವರು ಹೇಳಿದ್ದೇನು? I close the second volume. I was sorry there was not more of me to read of that great life. ಪ್ರವಾದಿಯವರ ಆ ಉತ್ತಮವಾದಂತಹ ಆ ಬದುಕಿನ ಆ ಪೇಜುಗಳು ಮುಗಿದು ಹೋದಾಗ ನನಗೆ ಬೇಸರವಾಯಿತು. ಇನ್ನಷ್ಟು ಪೇಜುಗಳು ಇರುತ್ತಿದ್ದರೆ ಅಂತ ಗಾಂಧೀಜಿಯವರು ನುಡಿದರು. ಇಂತಹ ಮಂದಿ ಹೇಳೋದೇನು? ಕುರಾನ್, ಇಸ್ಲಾಂ, ಪ್ರವಾದಿ, ಮುಸಲ್ಮಾನರು ಎಲ್ಲರೂ ಕೂಡ ಹಿಂಸೆಯ ಮನಸ್ಥಿತಿಯವರು ಅಂತ. ಮುಸಲ್ಮಾನರನ್ನ ಕಟಕಟೆಯಲ್ಲಿ ನಿಲ್ಲಿಸುವುದಕ್ಕೋಸ್ಕರ ಏನೆಲ್ಲ ಬಾಯಿ ಬಂದಂತೆ ಹೇಳ್ತಾರೆ ನೋಡಿ. ಅಮೆರಿಕದ ಅಧ್ಯಕ್ಷರು ಸೌದಿಯ ದೊರೆಯನ್ನ, ಶರಿಯತ್ ಇರುವಂತಹ, ಕುರಾನ್ ಇರುವಂತಹ ರಾಷ್ಟ್ರದ ದೊರೆಯನ್ನ ಅದ್ದೂರಿಯಾಗಿ ಸ್ವೀಕಾರ ಮಾಡ್ತಾರೆ. ತುಂಬಿದ ಸೈನಿಕರಿಂದ ಅಶ್ವಾರೂಢ ಸ್ವಾಗತವು ಸಿಗುತ್ತದೆ. ಅದು ಮಾತ್ರವಲ್ಲ, ವೈಟ್ ಹೌಸ್ ಮೇಲೆ ಎಫ್ ತರ್ಟಿ ಫೈವ್ ವಿಮಾನಗಳು ಹಾರಾಡುತ್ತವೆ. ಜಗತ್ತು ಕಂಡು ಕೇಳರಿಯದ ರೀತಿಯಲ್ಲಿ ಅದ್ಧೂರಿಯಾಗಿ ಅವರನ್ನ ಸ್ವೀಕಾರ ಮಾಡ್ತಾರೆ. ಭಯೋತ್ಪಾದನೆಯ ವಿರುದ್ಧ ಅವರು ಒಪ್ಪಂದ ಮಾಡಿಕೊಂಡಿರ್ತಾರೆ ಅಂತೂ ಹೇಳ್ತಾರೆ ಮುಸ್ಲಿಂ ಸಮುದಾಯ ಅಂತಹ ಮನೋಸ್ಥಿತಿ ಅಂತ. ಇನ್ನು ಕರ್ನಲ್ ಸೋಫಿಯಾ ಕುರೇಶಿ ಈ ದೇಶದ ಸುಪುತ್ರಿ, ಈ ದೇಶದ ಹೆಣ್ಮಗಳು, ಅಲ್ಲಿ ಹೋಗಿ ಪಾಕಿನ ಉಗ್ರರ ಕೇಂದ್ರಗಳನ್ನ ಉಡಾಯಿಸಿ ಬರ್ತಾಳೆ ಅಂತೂ ಹೇಳ್ತಾರೆ ಮುಸ್ಲಿಂ ಸಮುದಾಯದ ಮೈಂಡ್ ಸೆಟ್ ಹಾಗೆ ಅಂತ. ಇನ್ನು ಜಗತ್ತಿಗೆ ಶ್ರೇಷ್ಠ ಅಣುಬಾಂಬು ವಿಜ್ಞಾನಿಯನ್ನ ಪರಿಚಯಿಸಿದಂತಹ ಎನ್ ಡಿ ಎ ಸರ್ಕಾರ, ಶ್ರೇಷ್ಠ ಅಣುಬಾಂಬು ವಿಜ್ಞಾನಿಯನ್ನ ರಾಷ್ಟ್ರಪತಿಯನ್ನಾಗಿ ಮಾಡಿದ ಎನ್ ಡಿ ಎ ಸರ್ಕಾರ. ಆದರೆ ಇಂಥವ್ರು ಹೇಳ್ತಾರೆ ಇವರಿಗೆ ಶಿಕ್ಷಣ ಕೊಡುವುದು ಹಾವಿಗೆ ಹಾಲೆರೆದಂತೆ ಅಂತ, ಅವರಲ್ಲಿ ವಿಷ ತುಂಬಿಕೊಂಡಿದೆ ಅಂತ. ಎಂತಹ ಪರಿಸ್ಥಿತಿ ಬರುದು. ಇನ್ನು ಮದ್ರಸಾ ಬಗ್ಗೆ ಮುಕ್ತ ಸಂವಾದವನ್ನು ಮಾಡಬಹುದು, ಅದಕ್ಕೂ ನಾವು ಸಿದ್ಧರಿದ್ದೇವೆ. ಇನ್ನು ಕುರಾನ್ ಬಗ್ಗೆ, ಯಾವ ಕುರಾನ್ ಗೊತ್ತಾ? ಇಶ್ಫಾಕುಲ್ಲಾ ಖಾನ್ ನೇಣಿನ ಕುಣಿಕೆಯನ್ನ ಕತ್ತಲ್ಲಿ ಬಿಗಿಯುವಾಗ ಬಲ ಕೈಯಲ್ಲಿ ಹಿಡಿದಂತಹ ಕುರ್ಆನ್. ಎರಡು ಕೋಟಿ ಭಾರತೀಯರು ಯಾವ ದೇಶಗಳಲ್ಲಿ ಹೋಗಿ ಉದ್ಯೋಗ ಮಾಡ್ತಾರೋ ಅಲ್ಲಿರುವುದು ಕೂಡ ಅದೇ ಕುರ್ಆನ್. ಅದೇ ರೀತಿ ಈ ದೇಶದ ಅತ್ಯಂತ ಪ್ರಭಾವಿ ಸಾಹಿತಿ ಕೆ ಜಿ ರಾಘವನ್ ಕುರ್ಆನನ್ನ ಪದ್ಯ ರೂಪದಲ್ಲಿ ದಿವ್ಯ ಕುರ್ಆನ್ ಆಗಿ ಭಾಷಾಂತರ ಮಾಡಿದ್ದಾರೆ. ಮತ್ತೊಬ್ಬರು ರಾಘವನ್ ಅಂತ ಅವರು ದಿವ್ಯ ದೀಪ್ತಿ ಅನ್ನುವ ಹೆಸರಿನಲ್ಲಿ ಕುರ್ಆನನ್ನ ಭಾಷಾಂತರ ಮಾಡಿದ್ದಾರೆ. ಇನ್ನೊಬ್ಬರು ಇ ವಿ ಕುഞ്ഞಿಪಿಳ್ಳೆ ಅನ್ನುವಂತಹ ವ್ಯಕ್ತಿ ಈ ದೇಶದಲ್ಲಿ ಪ್ರಪ್ರಥಮವಾಗಿ ಭಾಷಾಂತರ ಮಾಡಿದ ಕುರ್ಆನ್ ಅದು ಇ ವಿ ಕುഞ്ഞಿಪಿಳ್ಳೆ ಅನ್ನುವಂತಹ ವ್ಯಕ್ತಿ ಅವರು ಕಂಡ ಕುರ್ಆನ್.
ಎಂತಹ ಮೇಧಾವಿಗಳು ಈ ಕುರ್ಆನನ್ನು ಅರ್ಥ ಮಾಡಿದ್ದಾರೆ, ಎಂತಹ ಮೇಧಾವಿಗಳು ಕುರ್ಆನನ್ನ ಪರಿಚಯಿಸಿದ್ದಾರೆ. ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರು ಕುರ್ಆನ್ನ ಬಗ್ಗೆ ಅತ್ಯಂತ ಸುಂದರವಾಗಿ ಒಂದು ಕವನವನ್ನೇ ಬರೆದಿದ್ದಾರೆ. ಇನ್ನು ಕುರ್ಆನ್ ಏನು ಹೇಳ್ತದೆ ಅಂತ, ಕುರ್ಆನ್ ಯುದ್ಧ ಅನುಮತಿಯನ್ನು ನೀಡಿದ್ದು ಊರಿನಿಂದ ಹೊರದಬ್ಬಲ್ಪಟ್ಟ, ದೌರ್ಜನ್ಯ ಎಸಗಲ್ಪಟ್ಟ ಜನರಿಗೆ ಪ್ರತೀಕಾರವಾಗಿ ಮಾತ್ರ ಅಂತ ಹೇಳುತ್ತದೆ ಇಪ್ಪತ್ತ ಎರಡನೇ ಅಧ್ಯಾಯ ಮೂವತ್ತ ಒಂಬತ್ತರ ಸೂಕ್ತ. ಇನ್ನು ನಿಮ್ಮೊಂದಿಗೆ ಯಾರು ಯುದ್ಧ ಮಾಡುತ್ತಾರೋ ಅವರೊಂದಿಗೆ ಮಾತ್ರ ಯುದ್ಧ, ಎರಡನೇ ಅಧ್ಯಾಯ ನೂರ ತೊಂಬತ್ತರಲ್ಲಿ. ಇನ್ನು ಊರಿನಿಂದ ಹೊರದಬ್ಬಲ್ಪಟ್ಟವರಿಗೆ ಮಾತ್ರ ಯುದ್ಧ, ಎರಡು ಅಧ್ಯಾಯ ನೂರ ತೊಂಬತ್ತೆರಡರಲ್ಲಿ. ಅನ್ಯಾಯವನ್ನು ಮಾಡಬೇಡಿ, ನೀವು ಪ್ರತೀಕಾರ ಮಾಡುವಾಗಲೂ ಕೂಡ, ಪ್ರತಿಭಟಿಸುವಾಗಲೂ ಕೂಡ, ಪ್ರತಿರೋಧ ತೋರುವಾಗಲೂ ಕೂಡ ಅನ್ಯಾಯ ಮಾಡಬೇಡಿ ಅಂತ ಎರಡನೇ ಅಧ್ಯಾಯ ನೂರ ತೊಂಬತ್ತ ಮೂರರಲ್ಲಿ ಹೇಳುತ್ತದೆ. ಆದರೆ ನೀವು ಯುದ್ಧ ಮಾಡಬೇಕಾದದ್ದು ನಿಮಗೆ ಯಾರು ಅನ್ಯಾಯ ಮಾಡ್ತಾರೆ, ನಿಮ್ಮೊಂದಿಗೆ ಯಾರು ಯುದ್ಧಕ್ಕೆ ಬರುತ್ತಾರೆ, ನಿಮ್ಮನ್ನು ಯಾರು ಊರಿನಿಂದ ಆಚೆ ಕಳುಹಿಸ್ತಾರೆ ಅವರೊಂದಿಗೆ ಮಾತ್ರ ಅಂತ ಕುರಾನ್ ತಾಕೀತು ಮಾಡುತ್ತದೆ. ಅದೇ ಕುರಾನ್ ಹೇಳುತ್ತದೆ ಅರವತ್ತರ ಅಧ್ಯಾಯ ಎಂಟರಲ್ಲಿ, ಲಾ ಯನ್ಹಾಕುಮುಲ್ಲಾಹು ಅನಿಲ್ಲದೀನ ಲಂ ಯುಕಾತಿಲೂಕುಂ ಫಿದ್ದೀನಿ ವಲಂ ಯುಖ್ರಿಜೂಕುಂ ಮಿನ್ ದಿಯಾರಿಕುಂ ಅನ್ ತಬರ್ರೂಹುಂ ವ ತುഖ್ಸಿತು ಇಲೈಹಿಂ ಇನ್ನಲ್ಲಾಹ ಯುಹಿಬ್ಬುಲ್ ಮುಕ್ಸಿತೀನ್. ಅದೇನೆಂದರೆ ನಿಮ್ಮೊಂದಿಗೆ ಯುದ್ಧ ಮಾಡದ, ಧರ್ಮದ ಹೆಸರಿನಲ್ಲಿ ನಿಮ್ಮೊಂದಿಗೆ ಯುದ್ಧ ಮಾಡದ, ಊರಿನಿಂದ ಆಚೆ ನಿಮ್ಮನ್ನು ಕಳುಹಿಸಿದ, ನಿಮ್ಮೊಂದಿಗೆ ಅನ್ಯೋನ್ಯತೆಯಲ್ಲಿರುವಂತಹ ಮುಸ್ಲಿಮೇತರರೊಂದಿಗೆ ನೀವು ನ್ಯಾಯದಿಂದ ವರ್ತಿಸಿ, ಅವರಿಗೆ ಒಳ್ಳೆಯದನ್ನು ಮಾಡಿ, ಅವರಿಗೂ ಕೂಡ ಪುಣ್ಯವನ್ನ ಮಾಡಿ ಅಂತ ಪವಿತ್ರ ಕುರಾನ್ ಹೇಳುತ್ತದೆ. ಇದನ್ನೆಲ್ಲ ಮುಚ್ಚಿ ಹಾಕಿ ಏನೋ ಚಾನಲ್ ಮುಂದೆ ಹೇಳುವಾಗ ಅವರ ಅಜ್ಞಾನಕ್ಕೆ ನಮಗೇನೇ ನಾಚಿಕೆ ಆಗುತ್ತದೆ. ಆದ್ದರಿಂದ ಒಂದಿಷ್ಟು ಚಿಂತಕರೆನಿಸಿಕೊಂಡವರು, ಅರಿತವರೆನಿಸಿಕೊಂಡವರು ಒಂದಿಷ್ಟು ಪೇಜ್ಗಳನ್ನ, ಇತಿಹಾಸವನ್ನ ಕಲಿತುಕೊಳ್ಳುವುದು ಉತ್ತಮ ಅಂತ ಈ ಸಂದರ್ಭದಲ್ಲಿ ಹೇಳಬೇಕಾಗಿದೆ. ಇಷ್ಟೆಲ್ಲ ಕುರಾನ್ ಹೇಳಿರುವಾಗ ಬಾಂಬಿನಿಂದ ಸ್ಫೋಟಗೊಂಡು ಸಾಯುವವರು, ಅದೇ ರೀತಿ ಅಮಾಯಕರನ್ನು ಸಾಯಿಸುವವರು, ಅದರಿಂದ ಅವರು ಬೇಸರಗೊಳ್ಳುವುದಿಲ್ಲ, ಅವರು ಸಂಭ್ರಮ ಪಡುತ್ತಾರೆ ಅನ್ನುವ ರೀತಿಯಲ್ಲಿ ಮಾತನಾಡುವಂತಹ ನೀಚ ಮನಸ್ಥಿತಿಗೆ ನಾವು ಏನನ್ನ ಬೇಕು? ನಮ್ಗೊತ್ತು, ಹತೋವಾ ಪ್ರಾಪ್ಸಸಿ ಸ್ವರ್ಗಂ ಜಿತೋವಾ ಭೋಕ್ಷಸೆ ಮಹೀಂ, ಭಗವದ್ಗೀತೆಯ ಎರಡನೇ ಅಧ್ಯಾಯ ಮೂವತ್ತ ಏಳರಲ್ಲಿ ಹೇಳಿದಂತಹ ಒಂದು ಸತ್ಯ. ಅದು ಅನಿವಾರ್ಯವಾದ ಪ್ರತಿರೋಧದ ಭಾಗವಾಗಿ ನಡೆದಂತಹ ಯುದ್ಧ ನಮ್ಗೊತ್ತು. ಅದನ್ನು ಹಿಡಿದು ನಾವು ಒಂದು ಧರ್ಮದ ಮೇಲೆ ನಾವು ಹೋಗಲು ತಯಾರಿಲ್ಲ. ಭಗವದ್ಗೀತೆಯೋ, ಮಹಾಭಾರತವೋ, ದೇವಿ ಭಾಗವತವೋ, ಪದ್ಮ ಪುರಾಣವೋ, ಶಿವಪುರಾಣವೋ, ಅದೇ ರೀತಿ ಸ್ಕಂದ ಪುರಾಣವೋ, ಅದರ ಬಗ್ಗೆ ನಾವು ಹೇಳೋದಿಲ್ಲ. ಅದರಲ್ಲಿ ಧರ್ಮದ ಬಗ್ಗೆ ಉಲ್ಲೇಖವಿದೆ. ಧರ್ಮ ಯುದ್ಧ ಮಾಡಿದರೆ ಏನಾಗುತ್ತದೆ, ಎಷ್ಟು ಅಪ್ಸರೆಯರು ಸಿಗುತ್ತಾರೆ ಅನ್ನುವ ಬಗ್ಗೆಯೂ ಇದೆ. ಅದನ್ನ ಹೇಳಿಕೊಂಡು ನಾವು ಅವಹೇಳನ ಮಾಡಲು ಸಿದ್ಧರಿಲ್ಲ.